ಯರಗಟ್ಟಿಯಲ್ಲಿ karnataka ರಾಜ್ಯ ರೈತ ಹಸಿರು ಸೇನೆ ಸಂಘಟನೆ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರ ರೈತರ ಪರ ಪರಿಹಾರದ ಹಣ ಘೋಷಣೆ ಮಾಡಿದ್ರೂ ಕೂಡ ರೈತರ ಖಾತೆಗೆ ಇನ್ನೂವರೆಗೂ ಹಣ ಬಾರದ ಹಿನ್ನೆಲೆ ಪ್ರತಿಭಟನೆ ನಡೆಸಿ ಅತಿ ಶೀಘ್ರದಲ್ಲಿ ಹಣ ಬಿಡುಗಡೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ karnataka ರಾಜ್ಯ ರೈತ ಹಸಿರು ಸೇನೆ ಸಂಘದ ರಾಜ್ಯ ಅಧ್ಯಕ್ಷರು ಶಿವನಪ್ಪ ಪೂಜೇರಿ, ರಾಜ್ಯ ಕಾರ್ಯಾಧ್ಯಕ್ಷರು ಬಸವರಾಜ್ ಬಿಜ್ಜೂರು ಸೇರಿದಂತೆ ರೈತ ಮುಖಂಡರು ಭಾಗಿಯಾಗಿದ್ದರು.
ನಮಗೆ ಎರಡು ಸಾವಿರ ರೂಪಾಯಿ ಪರಿಹಾರ ಬೇಡ, ಬೇಕಾದ್ರೆ ನಾವೇ ನಿಮಗೆ ಭಿಕ್ಷಾ ಕೊಡ್ತೇವೆ ತಗೋರಿ ಅನ್ನುವಂತ ಮಾತನ್ನು ಹೇಳಿದ್ರು. ಯಾಕಂದ್ರ ಒಂದ್ ಎಕರೆ ಯಾವುದೇ ಪೀಕ್ ನಾವು ಮಾಡ್ಬೇಕಾದ್ರೆ, ಒಂದು ಗೋವಿನ ಜೋಳ ಬೆಳಿಬೇಕಾದ್ರೆ, ಒಂದು ಹೆಸರು ಅನ್ರಿ, ಇವತ್ತು ಒಂದು ಹತ್ತಿ ಅನ್ರಿ, ಯಾವುದೋ ಮಾಡ್ಬೇಕಾದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿವರೆಗೆ ಖರ್ಚು ಬರ್ತೈತಿ. ಇವತ್ತ ನಾವು ಬೀಜ ಗೊಬ್ಬರದಷ್ಟೇ ಕೇಳಿದೀವಿ, ನಾವೇನು ನಮ್ಮ ಆಳ ಆ ಕೂಲಿ ಕೊಡ್ರಿ ಅಂತ ನಾವೇನು ಕೇಳಿಲ್ಲ. ಇವತ್ತ ನಾಲ್ಕೈದು ವರ್ಷಗಳಿಂದ ಇವತ್ತ ರೈತರು ಎಷ್ಟು ತ್ರಾಸ್ನಾಗದಾರ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಬಾಳ್ ಕೇಳಿದ್ರೆ ನಾವು ರೈತನ ಮಕ್ಳು ಅಂತಾರೆ. ಇವ್ರು ರೈತನ ಮಕ್ಕಳಾಗಿದ್ರ ಇವತ್ತ ರೈತರನ್ನ ಇಷ್ಟು ಕಡೆಗಣಿಸ ಕಡೆಗಣಿಸ್ತಿದ್ದಿಲ್ಲ. ಇವತ್ತ ರೈತರನ್ನ ಆರು ತಿಂಗಳಾದ್ರೂ ಕೂಡ ಇವತ್ತು ಒಂದು ಪೈಸೆನು ಕೂಡ ಇವತ್ತು ರೈತರು ಜಮಾ ಆಗಿಲ್ಲ ಅಂದ್ರೆ ಇವತ್ತು ರೈತರು ಯಾವ ಮುಂದೆ ಬದುಕ್ಬೇಕಂಗ. ಇವತ್ತು ಹಿಂಗಾರಿ ಕೂಡ ವಿಫಲ ಆಯ್ತು. ಇನ್ನು ಮುಂಗಾರಿದನೆ ಇವ್ರು ಏನು ಕ್ರಮ ತಗೊಂಡಿಲ್ಲ, ಇನ್ನು ಹಿಂಗಾರಿ ಬರುವುದು ಯಾವಾಗ? ಅದಕ್ಕ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ನಾವು ವಿನಂತಿ ಮಾಡ್ಕೋತೀವಿ, ಸರ್ಕಾರಕ್ಕೆ ತಾವು ಸರಿಯಾಗಿ ಮಾಹಿತಿ ಕಳಿಸ್ರಿ, ರೈತರನ್ನ ಉಳಿಸ್ರಿ ಅನ್ನುವಂತ ಮಾತನ್ನ ನಾವು ಮಾನ್ಯ ತಹಸೀಲ್ದಾರ್ ಕೂಡ ಇವತ್ತ ನಾವು ವಿನಂತಿ ಮಾಡ್ಕೋತೀವಿ. ಈಗ ಸಾಲಗಾರರಿಗೆ ಬ್ಯಾಂಕ್ನವ್ರು ಬಹಳ ಕಿರುಕುಳ ಕೊಡಾಕತ್ಯಾರ. ಇವತ್ತ ಸಾಲ ಮನ್ನಾ ಕೂಡ ಮಾಡ್ಯಾರ ಕೆಲವು ಬ್ಯಾಂಕ್ನವ್ರು. ಹಿಂದ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಕೆಲವೊಂದು ರೈತರ ಸಾಲ ಮನ್ನಾ ಆಗ್ಯಾವ. ಆದ್ರೂ ಕೂಡ ಬ್ಯಾಂಕಿಗೆ ಜಮಾ ಆದ್ರೂ ಕೂಡ ಇವತ್ತು ರೈತರಿಗೆ ಯಾರು ತಿಳುವಳಿಕೆ ನೋಟಿಸ್ ಕೊಟ್ಟಿಲ್ಲ. ಅವ್ರಿಗೆ ಪದೇ ಪದೇ ತುಂಬ್ರಿ ಅನ್ನುವಂತ ನೋಟಿಸ್ ನ ಕಳ್ಸಾಕತ್ಯಾರ. ಅಂತ ಬ್ಯಾಂಕ್ನವರು ಸೂಕ್ಷ್ಮವಾಗಿ ವಿಚಾರ ಮಾಡ್ಕೋಬೇಕು. ಈಗ ನಮ್ಮ ಸವದತ್ತಿ ಒಳಗ ಮೊನ್ನೆ ಆಗಿತ್ತು, ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಸವದತ್ತಿ ಬ್ಯಾಂಕರ್ಸ್ಗಳನ್ನೆಲ್ಲ ಕರೆದ ಅವತ್ತೆಲ್ಲ ಜಾಗೃತಿ ಮಾಡಿ ನಾವು ತಹಸೀಲ್ದಾರ್ ಮುಖಾಂತರ ಇವತ್ತ ಜಮೀನ್ದಾರು ಮತ್ತು ಸಾಲಗಾರ ಅಕೌಂಟ್ ಲಾಕ್ ಮಾಡಿದ್ರು. ಆ ಲಾಕ್ ಗಳನ್ನ ತೆರವುಗೊಳಿಸಿಕೊಟ್ಟಾರೆ ನಮ್ಮ ಮಾನ್ಯ ಸವದತ್ತಿ ತಹಸೀಲ್ದಾರ್ ಸಾಹೇಬರಿಗೆ. ಇವತ್ತು ಕೂಡ ನಾವು ನಮ್ಮ ಸಂಘಟನೆ ಪರವಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ಬೇಕು ನಾವು. ಯಾಕಂದ್ರೆ ತಾವು ಉನ್ನತ ಸ್ಥಾನದಲ್ಲಿರುವಂತ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಹೆಲ್ಪ್ ಮಾಡಿದ್ರೆ ರೈತ ನಾವು ಬದುಕ್ತೇವೆ ಅನ್ನುವಂತ ಮಾತನ್ನ ಹೇಳ್ಕೊತೀವಿ. ಅದಕ್ಕೂ ಕೂಡ ಇವತ್ತು ನಮ್ಮ ಯರಗಟ್ಟಿ ತಹಸೀಲ್ದಾರ್ ಸಾಹೇಬರು ಕೂಡ ಇವತ್ತ ಮಧ್ಯಾಹ್ನ ಮೂರು ಗಂಟೆಗೆ ಯರಗಟ್ಟಿ ತಾ ಯರಗಟ್ಟಿ ತಾಲೂಕಿಗೆ ಸಂಬಂಧಿಸಿದಂತ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕಿನ ಮ್ಯಾನೇಜರ್ಗಳ ಮೀಟಿಂಗ್ ಕರೆದಾರೆ. ಇವತ್ತು ಯಾರು ರೈತರು ಅಥವಾ ಜಮೀನಾದವರು ಲಾಕ್ ಅಕೌಂಟ್ ಆಗಿದ್ರೆ ಇವತ್ತು ಈ ಕಾರ್ಯಕ್ರಮದಾಗ ಅವರು ಪಾಲ್ಗೊಳ್ಳಿ, ತಮ್ಮ ಅಳಲುಗಳನ್ನು ತೋಡ್ಕೊಂಡ್ರೆ ಇವತ್ತು ರೈತ ಸಂಘದವ್ರಿಗೆ ಗೊತ್ತಾಕೈತಿ. ಇವತ್ತ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಆ ಎಲ್ಲಾ ಬ್ಯಾಂಕ್ ಮ್ಯಾನೇಜರ್ನ ಇವತ್ತು ತರಾಟೆಗೆ ತಗೊಂಡು ಲಾಕ್ ಆದಂತ ಅಕೌಂಟ್ ಅನ್ನ ಇವತ್ತು ತೆರವುಗೊಳಿಸುವಂತ ಕೆಲಸ ಕೂಡ ನಮ್ಮ ತಹಸೀಲ್ದಾರ್ ಮುಖಾಂತರ ನಮ್ಮ ರೈತ ಸಂಘದವರು ನಾವು ಕೈಗೊಂಡೇವಿ. ಇದು ಅಲ್ಲದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಇವತ್ತು ಆ ಸಾಲ ಈ ಸಾಲ ಅಲ್ಲ, ನಾವು ಯಾವುದಕ್ಕೂ ಮಾಡಿದ್ರು ಅಗ್ರಿಕಲ್ಚರ್ಗಾಗಿ ಮಾಡಿದಂತ ಸಾಲ, ಯಂತ್ರೋಪಕರಣಗಳ ಯಂತ್ರೋಪಕರಣಗಳ ತಗೊಂಡ್ರು ಕೂಡ ಅಗ್ರಿಕಲ್ಚರ್ ಉಳುಮೆಗಾಗಿ ತಗೊಂಡಂತವು, ಟ್ರ್ಯಾಕ್ಟರ್ ತಗೊಂಡ್ರು ಕೂಡ ಅಗ್ರಿಕಲ್ಚರ್ ಉಳುಮೆಗಾಗಿ ತಗೊಂಡ್ ತಗೊಂಡಂತವು. ಇವು ಬೆಳೆ ಸಾಲ ಇರ್ಬೋದು, ಇನ್ನಿತರ ಜಾನುವಾರುಗಳ ಸಾಲ ಇರ್ಬೋದು, ಎತ್ತು ಎಮ್ಮಿ ಎಲ್ಲ ಸಾಲಗಳು ನಮ್ಮ ಏನಲ್ಲ. ಇವತ್ತು ಎಲ್ಲ ಅವರು ಎಮ್ಮಿ ಕೊಟ್ಟರು ಕೂಡ ಹಾಲು ಅವ್ರಿಗೆ ಕೊಟ್ಟರು ಸಗಣ ನಾವು ತಿಂದು. ಅದಕ್ಕ ಇವತ್ತು ಯಾವ ಸಾಲನು ನಮ್ದಲ್ಲ, ರೈತರದು. ಇವತ್ತು ರೈತರು ಪ್ರಮಾಣಿಕ ಮಾಡ್ಬೇಕು. ಯಾವ ರೈತರು ಸಾಲ ಕಟ್ಟಾಕ್ ಹೋಗ್ಬೇಡ್ರಿ, ಯಾವ ರೈತರು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಿಮ್ ಹಿಂದೆ ನಾವು ರೈತ ಸಂಘದವ್ರು ಅದೇವಿ, ರೈತ ಸಂಘ ಯಾವತ್ತೂ ನಿಮ್ ಬೆನ್ ಬಿಡಂಗಿಲ್ಲ. ಆದ್ರೆ ರೈತರು ಮಾತ್ರ ರೈತ ಸಂಘ ಬೆನ್ನ ಹತ್ಬೇಕು ಹೊರತು ಸ್ವಾರ್ಥಕ್ಕಾಗಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಇವತ್ತು ಒಬ್ಬ ತ್ರಾಸ ಆಗಿತ್ತಪ್ಪ ಅಂದ್ರ ನೀವು ಕೈ ಜೋಡಿಸ್ರಿ. ಇವತ್ತು ನಾವು ಶಾಲ್ ಹಾಕೊಂಡವ್ರಂತ ರೈತರಿಗೆ ಸೀಮಿತ ಅಲ್ಲ, ನಮಗ್ ನೀವ ಬಟ್ ಮಾಡಿ ತೋರ್ಸಕ್ ಹೋಗ್ಬೇಡ್ರಿ. ನೀವು ನಮಗ್ ಶಾಲ್ ಹಾಕದವ್ರು ನಾವು ರೈತರ ಅಂತೇವಿ, ನೀವ ರೈತರು ನಮಗ್ ಕಡೆಗಣಿಸಾಕತ್ತೀರಿ. ನೀವು ಶಾಲ್ ಹಾಕಿರು ನಮ್ಮವ್ರ, ಶಾಲ್ ಹಾಕ್ತಿದ್ರು ನಮ್ಮವ್ರ, ಇವತ್ತ ನೀವು ಹೆಂಗೋ ಬಂದ್ರು ನಮ್ಮವ್ರ. ಇವತ್ತೊಂದು ಕಾರ್ಯಕ್ರಮ ಇದ್ದಲ್ಲಿ ಕೂಡ ಇಂಥ ರೈತರು ಬಂದು ನಮಗ್ ಬೆಂಬಲ ಕೊಟ್ರೆ ಇವತ್ತು ನಾವು ರೈತ ಸಂಘದವ್ರು ಅಹೋರಾತ್ರಿ ಕೂಡ ಇವತ್ತು ನಾವು ಹೋರಾಟ ಮಾಡಕ್ ತಯಾರಾಗಿ. ಈ ಮೊನ್ನೆ ಚಳಿಗಾಲ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ಒಬ್ಬ ಪಾಟೀಲ್ ಅನ್ನುವಂತ ಶುಗರ್ ಮಂತ್ರಿ ಕಿತ್ತೂರು ನಗರದ ಹೆದ್ದಾರಿ ಬಂದ್ ಮಾಡಿ ನಮ್ಮ ರೈತರು ಹೋರಾಟ ಮಾಡುವಾಗ ಅವರಿಗೆ ಬಹಳ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಕಟ್ ಹೊಡೆದು ರೈತರನ್ನ ಕುಸ್ತಿಗೆ ಕರೆಯುವಂತ ಕೆಲಸ ಮಾಡ್ಯಾನ ಅವ ಅವ ಪಿ ಎಸ್ ಐ. ಅವ್ರನ್ನ ಇವತ್ತ ವಜಾಗೊಳಿಸ್ಬೇಕು. ಮತ್ತು ಸಕ್ಕರೆ ಸಚಿವರು ಒಂದು ರೈತ ಸಾಲ ಮನ್ನಾ ಆಗ್ಬೇಕಾದ್ರ ಪದೇ ಪದೇ ಬರಗಾಲ ಬೀಳಿ ಬೀಳ್ಬೇಕಂತ ಹೇಳಿ ನಾವು ರೈತರು ಬೇಡ್ಕೋತೀವಿ ಅಂತ. ಮತ್ತ ಹಿಂದೊಮ್ಮೆ ಹೇಳಿಕೆ ಕೊಟ್ಟಿದ್ದ ರೈತರು ಸಾಲ ಮನ್ನಾ ಸಾಲ ಮನ್ನಾ ಅಷ್ಟೇ ಅಲ್ಲ, ಪರಿಹಾರಕ್ಕೋಸ್ಕರ ಅವರು ಆತ್ಮಹತ್ಯೆ ಮಾಡ್ಕೋತಾರಂತ ಒಂದು ಹೇಳಿಕೆ ಕೊಟ್ಟಿದ್ರು. ಇವತ್ತ ಅವ್ರಿಗೆ ಹೇಳ್ತೇವೆ ನಾವು ಪಾಟೀಲ್ರಿಗೆ, ಶಿವಾನಂದ ಪಾಟೀಲ್ ಅವ್ರಿಗೆ, ನೀ ಆತ್ಮಹತ್ಯೆ ಮಾಡ್ಕೊಂಡ್ರ ಐದು ಲಕ್ಷ ಅಲ್ಲ ಐದು ಕೋಟಿ ರೂಪಾಯಿ ಇವತ್ತು ನಮ್ಮ ರೈತ ಸಂಘದವ್ರು ನಿನ್ಗೆ ಭಿಕ್ಷಾ ಬೇಡಿ ಕೊಡ್ತೇವೆ. ಇವತ್ತಿನ ಇವತ್ತ ನೀನು ಶಿವಾನಂದ ಪಾಟೀಲ್ರೇ ಆತ್ಮಹತ್ಯೆ ಮಾಡ್ಕೋ, ನಾವು ರೈತರೆಲ್ಲ ಇವತ್ತು ಭಿಕ್ಷಾ ಬೇಡ್ತೀವಿ, ಭಿಕ್ಷಾ ಬೇಡಿ ನಿನ್ ಮನೆಗೆ ಐದು ಐದು ಕೋಟಿ ರೂಪಾಯಿ ಇವತ್ತು ತಂದು ಕೊಡ್ತೇವೆ. ನಾಲಾಯಕ್ ಮಂತ್ರಿಗಳು ಇಂಥ ಮಾತುಗಳನ್ನು ನೀವು ಆಡ್ಲಿಕ್ಕೆ ಏನು ಅರ್ಥ ಇಲ್ಲದಂತ ಮಂತ್ರಿಗಳು ನೀವು. ನೀನು ಹೇಳ್ತೀಯ ನಂದು ನೂರಾರು ಎಕರೆ ದ್ರಾಕ್ಷಿ ತೋಟ ಐತಿ ಅಂತ ಹೇಳ್ತೀಯ ಶಿವಾನಂದ ಪಾಟೀಲ್ರೇ. ನೀ ರೈತನ ಮಗನ, ರೈತನ ಮಗ ಆಗಿದ್ರು ಕೂಡ ನೀ ರೈತ ಕುಲದಲ್ಲಿ ಹುಟ್ಟಿದವಲ್ಲ, ರೈತರನ್ನ ಈಗ ಕಡೆಗಣಿಸಿ ನೀ ಮಾತಾಡಬಾರ್ದು. ಅದಕ್ಕೆ ಬಂಧುಗಳೇ, ಇವತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳು.
ತಕ್ಕೊಂಡಿರಿ. ಎಲ್ಲಾ ಈ ಭಾಗದ ರೈತರು ಇವತ್ತ ರೈತ ಸಂಘಕ್ಕೆ ಸೇರ್ಪಡೆ ಆಗ್ರಿ. ಇವತ್ತು ನಮ್ಮ ಕಷ್ಟ ಸುಖಕ್ಕೆ ನಮ್ಮ ಸಂಘಕ್ಕೆ ಸದಾ ಬದ್ಧ ಆಗೈತಿ. ಆದ್ರೆ ಒಂದ್ ಮಾತು ವಿನಂತಿ, ಯಾರೇ ಸಾಲಗಾರ ಫೈನಾನ್ಸ್ ಅವ್ರು ಇರ್ಬೋದು, ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ನವ್ರು ಇರ್ಬೋದು, ನಿಮಗೆ ಉದುರಿಗಾಗಿ ಕಿರುಕುಳ ಕೊಡುವುದಾಗ್ಲಿ, ಮನಿಗೆ ಬಂದು ನಿಮ್ಗೆ ಅವಾಜ್ ಮಾಡೋದಾಗ್ಲಿ ಮಾಡಿದಲ್ಲಿ ನಮ್ಮ ರೈತ ಸಂಘಕ್ಕೆ ದೂರು ಕೊಟ್ರೆ ಅವತ್ತ ಅವರಿಗೆ ಏನು ಶಾಶ್ವತ ಶಾಸ್ತಿಯನ್ನು ಕೊಡುವಂತ ನಮ್ಮ ರೈತ ಸಂಘ ಮಾಡ್ತೈತಿ. ಅದಕ್ಕೆ ಹೆದರಿ ಯಾರು ನೀವು ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ ಹೇಳಿ ಎಲ್ಲಾ ರೈತ ಬಾಂಧವರಲ್ಲಿ, ರೈತ ಅಣ್ಣ ತಮ್ಮಂದರಲ್ಲಿ ಕೂಡ ಇವತ್ತು ನಾನು ವಿನಂತಿ ಮಾಡ್ಕೊತೀನಿ. ಇಷ್ಟ ಮಾತಾಡ್ಲಿಕ್ಕೆ ನಮ್ಮ ಸಂಘಟನೆಯವರು ನನಗೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ. ಇನ್ನೂ ನಮ್ಮ ಮಾತಾಡುವ ಬಹಳ ಅದಾರ, ನಮ್ಮ ರಾಜ್ಯಾಧ್ಯಕ್ಷರು ಅದಾರ. ಅದಕ್ಕೆ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka ಮಾತೆ.